ತಗೊಳ್ಳಿ ಸರ್.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹಾಗೂ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಮಾನ್ಯ ಸಂಸದರಾದಂಥ ಯದುವೀರ್ ಸಾಹೇಬ್ರನ್ನ ಭೇಟಿ ಮಾಡಿ ಒಂದು ಮನವಿ ಮಾಡಕ್ಕೆ ಬಂದ್ವಿ. ವಿಷಯ ಏನಪ್ಪ ಅಂದರೆ, ಅರಮನೆ ಒಳಗಡೆ ಪ್ರವಾಸಿಗರಿಗೆ ಬರೋಂಥ ಪ್ರವಾಸಿಗರಿಗೆ ಅರಮನೆ ವೀಕ್ಷಣೆ ಮಾಡಲು ಬಂದಂಥ ಪ್ರವಾಸಿಗರಿಗೆ ನಕಲಿ ಐಸ್ ಕ್ರೀಮು, ನಕಲಿ ಬಿಸ್ಕೆಟು, ನಕಲಿ ನೀರು ಕೊಟ್ಟು ಮೋಸ ಮಾಡ್ತಾ ಇದ್ದಾರೆ. ಇದ್ರ ಸಂಬಂಧಪಟ್ಟಾಗೆ ತಿಂಗಳಿಗೆ 2-3 ಕರೆಗಳು ಬರ್ತವೆ ನಮಗೆ. ಅದರಿಂದ ಮಾನ್ಯ ಸಂಸದರಿಗೆ ಮನವಿ ಮಾಡೋದ್ರ ಮೂಲಕ ಸಂಬಂಧಪಟ್ಟಂಥ ವ್ಯಾಪಾರಸ್ಥರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ಹಾಗೂ ಎರಡನೇದಾಗಿ LIC circle ವೃತ್ತದಲ್ಲಿ ನಮ್ಮ ಅರ್ಜುನನ ಪ್ರತಿಬಿಂಬವನ್ನು, ಅರ್ಜುನನ ಪುತ್ಥಳಿಯನ್ನು ನಿರ್ಮಾಣ ಮಾಡಬೇಕು ಅಂತ ಮಾನ್ಯ ಸಂಸದರಿಗೆ ಮನವಿಯನ್ನು ಮಾಡಿದ್ದೇವೆ. ಇವತ್ತು ಈ ನಾಡಲ್ಲಿ ನೆಲ ಜಲ ಭಾಷೆಗಾಗಿ ನೊಂದವರ ಪರ, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ಯಾರು ಧ್ವನಿ ಎತ್ತಿದ್ದಾರೆ, ಇಂಥವ್ರನ್ನ ಸಾರ್ವಜನಿಕರು ಗುರುತಿಸಬೇಕು. ಈ ನಾಡಿನ ಮತದಾರ ಬಂಧುಗಳು ಬೆಂಬಲಿಸಬೇಕು. ಏನಾದರೂ ಬೆಂಬಲಿಸಲಿಲ್ಲ, ನೀವು ಸ್ವಾರ್ಥಕ್ಕೆ ಬದುಕೋದಾದರೆ ನಾಳೆ ದಿವಸ ನಿಮ್ಮ ಮಕ್ಕಳಿಗೆ ನೀವು ಶತ್ರುಗಳಾಗ್ತೀರಿ, ನಿಮ್ಮ ಮಕ್ಕಳಿಗೆ ನೀವೇ ಕೊಟ್ಟು ದೊಡ್ಡ ಕಂಟಕವಾಗಿ ಹೊರಹೊಮ್ತೀರಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡುವುದರ ಮೂಲಕ ನನ್ನ ಮಾತು ಸಮರ್ಪಿಸ್ತಾ ಇದ್ದೇನೆ. ಜೈ ಕನ್ನಡಾಂಬೆ.